ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ಸೊ ಈ ನಿಟ್ಟಿನಲ್ಲಿ ನಾವು ಪತ್ರಕರ್ತರು ಪತ್ರಿಕಾ ದಿನಾಚರಣೆ ಇವತ್ತು ಆಚರಣೆ ಮಾಡ್ತಾ ಇದ್ವಿ. ನಾನು ಭಾವಿಸೋದೇನು ಅಂದ್ರೆ, ಈ ಪತ್ರಿಕಾ ದಿನಾಚರಣೆ ನಮ್ಮ ಆತ್ಮಾವಲೋಕನ ಮಾಡ್ಕೊಳ್ಳುವಂಥ ಒಂದು ಸಂದರ್ಭ. ನಾವು ಕೆಲಸ ಯಾವ ರೀತಿ ಕೆಲಸ ಮಾಡ್ತಾ ಇದೀವಿ, ಮಾಧ್ಯಮ ಸಂಸ್ಥೆಗಳು ಯಾವ ರೀತಿ ಕೆಲಸ ಮಾಡ್ತಾ ಇದೆ, ನಾವು ಯಾವ ರೀತಿ ಕೆಲಸ ಮಾಡಬೇಕು, ಯಾವ ರೀತಿ ನಾವು ಸತ್ಯವನ್ನ ಬರೀಬೇಕು, ಇವೆಲ್ಲದರ ಬಗ್ಗೆ ಯೋಚನೆ ಮಾಡುವಂಥ ಒಂದು ಸಂದರ್ಭ. ದಯವಿಟ್ಟು ನಾವೆಲ್ಲ ಸೇರಿ ಆತ್ಮಾವಲೋಕನ ಮಾಡ್ಕೊಳ್ಳೋಣ. ಪತ್ರಿಕಾ ರಂಗ ಅಂದ್ರೆ ಕರೆಪ್ಪ ಮಾಳಗಿಯವರು ಹೇಳ್ದಂಗೆ ಇದು ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ. ನಮ್ಮ ಜವಾಬ್ದಾರಿಯನ್ನು ನಾವು ಮರೆತುಬಿಟ್ರೆ ಪ್ರಜಾಪ್ರಭುತ್ವ ಸರ್ವನಾಶ ಆಗ್ಬಿಡುತ್ತೆ. ಕಾರ್ಯಾಂಗ ನ್ಯಾಯಾಂಗ ಜೊತೆ ನಮಗೂ ಕೂಡ ಅಷ್ಟೇ ಜವಾಬ್ದಾರಿ ಇದೆ. ನಾವು ಈ ಜವಾಬ್ದಾರಿ ಅರ್ಥ ಕೆಲಸ ಮಾಡೋಣ ಅಂತ ಹೇಳಿ.
ಪತ್ರಿಕೋದ್ಯಮ, ಪತ್ರಿಕಾ ದಿನಾಚರಣೆಯನ್ನು ಪತ್ರಕರ್ತರ ಮಾಡಿದ್ರೆ ಅದಕ್ಕೆ ಮೌಲ್ಯ ಸಿಗೋದಿಲ್ಲ. ನಮ್ಮಂತವರು ಪತ್ರಿಕೆಯಲ್ಲಿ ಸೇವೆ ಮಾಡಿದ ವ್ಯಕ್ತಿಗಳು ಪತ್ರಿಕಾ ದಿನಾಚರಣೆ ಮಾಡಿದ್ರೆ ಮೌಲ್ಯ ಸಿಗುತ್ತೆ ಅಂತ ಒಂದೇ ಕಾರಣಕ್ಕೆ ಪತ್ರಿಕಾ ದಿನಾಚರಣೆ ಹಮ್ಮಿಕೊಂಡಿದ್ದೀವಿ. ಪತ್ರಿಕೆ ಈಗಿನ ಸ್ಥಿತಿನಲ್ಲಿ ಹೆಂಗಿದೆ ಅಂದ್ರೆ, ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಎಷ್ಟು ಮುಖ್ಯನೋ ಪತ್ರಿಕಾಂಗನೂ ಅಷ್ಟೇ ಮುಖ್ಯ ಅಂತ ನಾನು ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ. ಬಂಧುಗಳೇ, ಜನಪ್ರತಿನಿಧಿಗಳು ತನ್ನ ದಾರಿಯಲ್ಲಿ ಏನಾದರೂ ಕೆಲಸಗಳನ್ನು ಮಾಡ್ತಾ ಇದ್ರೆ ಅಂದ್ರೆ ಅದು ಮೂಲ ಪತ್ರಿಕೆ ಇದೆ, ಮಾಧ್ಯಮ ಇದೆ. ಮಾಧ್ಯಮ ನಾವು ಏನಾದ್ರು ತಪ್ಪು ಮಾಡಿದ್ರೆ ಅದು ನನ್ನ ತಿದ್ದತಕ್ಕಂಥ ಕೆಲಸ ಮೀಡಿಯಾದಲ್ಲಿ ಬರುತ್ತೆ ಅಂತ ಒಂದೇ ಭಯಪಟ್ಟು ಜನಪ್ರತಿನಿಧಿಗಳು ತನ್ನದೇ ಆದ ದಾರಿನಲ್ಲಿ ಕೆಲಸ ಮಾಡ್ತಕ್ಕಂಥ ಕೆಲಸ ನಮ್ಮ ಪತ್ರಿಕೋದ್ಯಮದ ಮುಖಾಂತರ ಆಗ್ತಾ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ. ಪತ್ರಿಕಾ ದಿನಾಚರಣೆ ಪ್ರಯುಕ್ತನೇ SLC ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡುವ ಉದ್ದೇಶ ಏನಂದ್ರೆ, ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿಗಳಿಗೆ ಬಹಳ ಕಷ್ಟಕರವಾದ ಸ್ಥಿತಿ. ಯಾವುದೇ ಒಂದು ಸೀಟ್ ತಗೋಬೇಕಂದ್ರೆ ಮೆಡಿಕಲ್ ಇರ್ಬೋದು, ಇಂಜಿನಿಯರಿಂಗ್ ಇರ್ಬೋದು, ಮತ್ತೆ BS agriculture ಇರ್ಬೋದು, ತದನಂತರ ಯಾವುದೇ ವಿಷಯಗಳನ್ನು ಅವರು ಮುಂದಿನ ತರಗತಿಗೆ ಪದೋನ್ನತಿ ಹೊಂದಬೇಕಂದ್ರೆ ಅವರಿಗೆ ಪತ್ರಿಕೆ ಜೊತೆಗೆ ನಂಟಿರುವುದಕ್ಕೆ ಬಹಳ ಇರಲೇಬೇಕು. ಪ್ರತಿನಿತ್ಯ ದಿನನಿತ್ಯ ಬರ್ತಕ್ಕಂಥ ಪತ್ರಿಕೆಗಳು ಸ್ಟೂಡೆಂಟ್ಗೆ ಒಂದು ಕಾಲಂ ಆವರಿಸುತ್ತಾರೆ. ಆ ಕಾಲಂಗಳನ್ನು ಆವರಿಸಿ ಅವರು ಪ್ರತಿದಿನ ಪತ್ರಿಕೆ ಓದೋದ್ರಿಂದ ಆ ವಿದ್ಯಾರ್ಥಿಗಳಿಗೆ ಜೀವನ ಮಟ್ಟದಲ್ಲಿ ಉನ್ನತವಾದ ಶಿಕ್ಷಣಕ್ಕೆ ಅನುಕೂಲ ಆಗ್ತಕ್ಕಂಥ ರೀತಿ ಆ ಪತ್ರಿಕೆಗಳು ಕೆಲಸ ಮಾಡ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, ವಿಶೇಷವಾಗಿ ಹೇಳ್ಬೇಕಂದ್ರೆ ಇದೇ ದಿನ ನಿಮ್ಗೆ ಸನ್ಮಾನ ಸಮಾರಂಭ ಏನಕ್ಕೆ ಮಾಡ್ತಾ ಇದ್ವು ಅಂದ್ರೆ, ವೇದಿಕೆಯಲ್ಲಿರ್ತಕ್ಕಂಥ ಹಲವಾರು ರೀತಿಯವರು ನಿಮಗೆ ಪ್ರೇರಣೆ ಆಗ್ಲಿ, ನಿಮ್ಮ ಪ್ರೇರಣೆ ಅವರ ಅಂಶಗಳನ್ನು ತೆಗೆದುಕೊಂಡು ಅವ್ರ ತರ ನೀವು ಉನ್ನತವಾದ ಮಟ್ಟಕ್ಕೆ ಹೋಗ್ತಿರಂತ ಒಂದೇ ಕಾರಣಕ್ಕೆ ನಿಮ್ಮ ಪತ್ರಿಕಾ ದಿನಾಚರಣೆ ಪ್ರಯುಕ್ತನೇ ನಿಮ್ಮ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡ್ತಾ ಇದೀವಿ. ಅದಕ್ಕೆ ನಿಮ್ಮ ವಿದ್ಯಾರ್ಥಿಗಳ ಜೀವನ ಹಸನಾಗಿರ್ಲಿ, ಉನ್ನತವಾದ ಮಟ್ಟಕ್ಕೆ ಏರ್ಲಿ ಅಂತ ಆಶಿಸ್ತಾ.
ರೂಪದಲ್ಲಿ ನಿಮಗೆ ಸುಳ್ಳು ಸುದ್ದಿಗಳು ತಲುಪ್ತವೆ.
ಸೊ ಅಂತ ಸುಳ್ಳು ಸುದ್ದಿಗಳನ್ನ ಹೇಗೆ ನೀವು ವೆರಿಫೈ ಮಾಡ್ಬೋದು ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತೀನಿ. ಯಾಕಂದ್ರೆ ಕಿವಿ ಮಾತ್ರ ಹೇಳಿ ನಾನು ಬೇಗ ಭಾಷಣ ಮುಗಿಸಿದ್ರೆ ನೀವು ಕೂಡ ಆ ಸ್ವಾಮೀಜಿಯವ್ರ ಮಾತನ್ನ ಬೇಗ ಕೇಳ್ಬೋದು. ಮೊದಲನೇದಾಗಿ, ವಾಟ್ಸಪ್ ಅನ್ನ ನಂಬ್ಕೊಂಡು ಸುದ್ದಿಗೋಸ್ಕರ ವಾಟ್ಸಪ್ ಅನ್ನ ಎಷ್ಟು ಜನ ನಂಬ್ತೀರಾ ಇದೆ? ಯಾರ ಕೈ ಹಾಕ್ಬೋದಾ? ಸುದ್ದಿಗೋಸ್ಕರ ವಾಟ್ಸಪ್ ಅಲ್ಲಿ ಸುದ್ದಿ ಬರುತ್ತಲ್ಲ, ಅದನ್ನ ಎಷ್ಟು ಜನ ನಂಬ್ತೀರಾ? ನಂಬ್ತೀರಾ? ಎಲ್ಲರೂ ನಂಬ್ತೀರಾ? ಬಹಳ. ಸೊ ವಾಟ್ಸಪ್ ಅಲ್ಲಿ ಬರುವಂತ ಎಲ್ಲ ಸುದ್ದಿಗಳು ಸುದ್ದಿಗಳಲ್ಲ. ಮೊದಲನೇದಾಗಿ ಟೆಕ್ಸ್ಟ್ ಫಾರ್ಮೆಟ್ ಆಗಿ ಬರುತ್ತೆ ಗೊತ್ತಾ, ಯಾವುದೇ ವೆಬ್ಸೈಟ್ ಲಿಂಕ್ ಇರಲ್ಲ. ಸೊ ಅಂತ ಸುದ್ದಿಗಳನ್ನ ನಂಬಿಕೆ ಹೋಗ್ಬಾರ್ದು. ಇನ್ ಕೇಸ್ ವೆಬ್ಸೈಟ್ಗಳಲ್ಲಿ ಬಂದರೂ ಕೂಡ ನ್ಯೂಸ್ ವೆಬ್ಸೈಟ್ ತರನೇ ಅವು ಕಾಣ್ತಾವೆ ನಿಮಗೆ. ಅಂತ ಸುದ್ದಿಗಳನ್ನು ಕೂಡ ನೀವು ನಂಬಕ್ಕೆ ಹೋಗ್ಬಾರ್ದು. ಯಾವುದೇ ಸುದ್ದಿ ಬರಲಿ, ಅದು ನಂಬೋಕ್ಕಿಂತ ಮುಂಚೆ ನೀವು ಒಂದು ಟ್ರಸ್ಟೆಡ್ ವೆಬ್ಸೈಟ್, ಅಂದ್ರೆ ಒಂದು ಟ್ರಸ್ಟೆಡ್ ನ್ಯೂಸ್ ಆರ್ಗನೈಸೇಷನ್, ದೊಡ್ಡ ದೊಡ್ಡ ಪತ್ರಿಕೆಗಳಿರ್ಬೋದು ಅಥವಾ ದೊಡ್ಡ ದೊಡ್ಡ ಟಿವಿ ಚಾನೆಲ್ಗಳಿರ್ಬೋದು, ಆ ಸುದ್ದಿಗಳು ಆ ಟಿವಿ ಚಾನೆಲ್ ಬಂದಿದೆಯಾ ಅನ್ನೋದನ್ನ ನೋಡಿಕೊಂಡು ನೀವು ಬೇರೆಯವರಿಗೆ ಫಾರ್ವರ್ಡ್ ಮಾಡೋಕ್ಕಿಂತ ಮುಂಚೆ ಅದನ್ನ ನೀವು ಆ ಬಗ್ಗೆ ಗಮನ ಹರಿಸ್ಬೇಕು. ಎರಡನೇದಾಗಿ, ಆ ಸುದ್ದಿನ ಮಾಡೋರ ಒಂದು ಆ ಲೇಖಕರು ಯಾರು? ಈಗ ಹೆಂಗಾಗಿದೆ ಅಂದ್ರೆ ಬಹಳ ಜನ ಲೇಖಕರು ತುಂಬಾ ಬಯಾಸ್ಡ್ ಆಗಿದ್ದಾರೆ, ಅಂದ್ರೆ ಪಕ್ಷಪಾತಿಗಳಾಗಿದ್ದಾರೆ. ಸೊ ಹಾಗಾಗಿ ನ್ಯೂಸ್ ಪೇಪರ್ ಅಲ್ಲಿ ಓಪನ್ ಪೇಜ್ಗಳಲ್ಲಿ, ಓಪನ್ ಪೇಜ್ ಅಂದ್ರೆ ಗೊತ್ತಲ್ಲ, ಸಂಪಾದಕೀಯದ ಆಪೋಸಿಟ್ ಪೇಜ್ ಇರುತ್ತಲ್ಲ, ಅಲ್ಲಿ ಬರುವಂತಹ ಅಭಿಪ್ರಾಯಗಳು ಅದನ್ನು ಕೂಡ ನೀವು ನಾವು ನಂಬಬೇಕಾದ್ರೆ ಆ ಲೇಖಕರ ಒಂದು ಕ್ರೆಡಿಬಿಲಿಟಿನ ನೀವು ನೋಡ್ಬೇಕಾಗತ್ತೆ. ಈಗ ಇವನ್ ಅದು ಒಪೇಟ್ ಅಲ್ಲಿ ಈಗ ಈ ಟಿವಿಗಳಲ್ಲೂ ಕೂಡ ರಾತ್ರಿ 9 ಗಂಟೆಗೆ ಬೇರೆ ಬೇರೆ ಚಾನೆಲ್ಗಳಲ್ಲಿ ಬಂದು ತಮ್ಮದೇ ಆದಂತ, ಮುಂಚೆ ಎಲ್ಲ ನ್ಯೂಸ್ ಅಂದ್ರೆ ಹೇಗಿರ್ತಿತ್ತು ಅಂದ್ರೆ ನ್ಯೂಸ್ ಕೊಡೋರು ಅಭಿಪ್ರಾಯನ ವ್ಯಕ್ತಪಡಿಸ್ತಿರ್ಲಿಲ್ಲ. ಈಗ ನ್ಯೂಸಿನ ಜೊತೆಗೆ ಅಭಿಪ್ರಾಯಗಳನ್ನು ಕೂಡ ಹೇಳ್ತಾರೆ. ಆಕ್ಚುಲಿ ಅದು ತಪ್ಪು. ನ್ಯೂಸ್ ಅಂದ್ರೆ ನಮ್ಮ ಮೀಡಿಯಾದವ್ರು, ನಮ್ಮ ರಿಪೋರ್ಟರ್ಗಳ ಕೆಲಸ ಏನಪ್ಪಾ ಅಂದ್ರೆ ನಾವು ನ್ಯೂಸ್ ಮಾತ್ರ ನಿಮಗೆ ತಲುಪಿಸ್ಬೇಕು. ಆ ನ್ಯೂಸಿನ ಬೇಸ್ಡ್ ಯಾವುದೇ ಒಪಿನಿಯನ್ ಇರಲಿ, ಆ ಒಪಿನಿಯನ್ ಮಾಡೋ ಅಧಿಕಾರ ನಿಮಗೆ ಮಾತ್ರ ಇರುತ್ತೆ. ಅದು ನಾವು ನನ್ನ ಒಪಿನಿಯನ್ ಅನ್ನ, ನನ್ನ ಅಭಿಪ್ರಾಯನ ನಿಮ್ಮ ಮೇಲೆ ನಾನು ಹೇರಬಾರ್ದು. ಸೊ ಅದಕ್ಕೋಸ್ಕರ ನಿಮಗೊಂದು ಕಿವಿ ಮಾತು ಏನಪ್ಪಾ ಅಂದ್ರೆ, ಯಾರೇ ಟಿವಿಯಲ್ಲಿ ರಾತ್ರಿ 9 ಗಂಟೆಗೆ ಬಂದು ಎಷ್ಟು ಬೇಕಾದ್ರೆ ಕಿರ್ಚ್ಕೊಳ್ಳಿ, ಅವ್ರು ಹೇಳೋ ಮಾತುಗಳನ್ನ ನಂಬೋಕ್ಕಿಂತ ಮುಂಚೆ ಅವರ ಕ್ರೆಡಿಬಿಲಿಟಿ ಏನು ಅನ್ನೋದನ್ನ ಮೊದಲು ನೀವು ಯೋಚನೆ ಮಾಡಿ. ಸೊ ಅದಾದ್ಮೇಲೆ ಈಗ ವೆಬ್ಸೈಟ್ಗಳು ಯಾಕೆ ನಂಬೇಡ್ರಿ ಅಂತೀನಿ ಅಂದ್ರೆ, ನ್ಯೂಸ್ ವೆಬ್ಸೈಟ್ನ ಸ್ಟಾರ್ಟ್ ಮಾಡೋದು ಎಷ್ಟು ಸುಲಭ ಅಂದ್ರೆ 10,000 ರೂಪಾಯಿ ಇದ್ರೆ ಯಾರು ಬೇಕಾದ್ರೆ ನ್ಯೂಸ್ ವೆಬ್ಸೈಟ್ ಸ್ಟಾರ್ಟ್ ಮಾಡ್ಬೋದು. ನಾನೇ ಒಂದು ವೆಬ್ಸೈಟ್ ಸ್ಟಾರ್ಟ್ ಮಾಡಿ ನನಗೆ ಬೇಕಾದಂತಹ ರಾಜಕೀಯ ಪಕ್ಷಗಳ ಪರವಾಗಿ ನಾನು ಬರ್ಕೊಬೋದು, ಇಲ್ಲದಿರೋ ಸುದ್ದಿನ ಬೇರೆ ರೀತಿಯಾದ ಮಿಸ್ಲೀಡಿಂಗ್ ಸುದ್ದಿಗಳನ್ನ ನಾನು ಕೊಡ್ಬೋದು. ಹಾಗಾಗಿ ವೆಬ್ಸೈಟ್ಗಳಲ್ಲಿ ಬರುವಂತಹ ಸುದ್ದಿಗಳನ್ನ ನಂಬೋಕ್ಕಿಂತ ಮುಂಚೆ ನೀವು ನ್ಯೂಸ್ ಪೇಪರ್ಗಳಿಗೆ ಹೋಗಿ, ವೆಬ್ಸೈಟ್ಗಳಿಗೆ ಹೋದ್ರೂ ಟ್ರಸ್ಟೆಡ್ ವೆಬ್ಸೈಟ್ಗಳಿದಾವೆ, ಆಲ್ಟ್ ನ್ಯೂಸ್ ಅಂತ ಕೆಲವು ಫ್ಯಾಕ್ಟ್ ಚೆಕಿಂಗ್ ವೆಬ್ಸೈಟ್ಗಳಿದಾವೆ, ಅಲ್ಲಿ ಹೋಗಿ. ಇನ್ನು ನಿಮಗೆ ಗೂಗಲ್ನವರು ಕೂಡ ತುಂಬಾ ಫ್ಯಾಕ್ಟ್ ಚೆಕಿಂಗ್ ಸಂಬಂಧಪಟ್ಟಂಗೆ ಗೂಗಲ್ ಅವರು ಕೂಡ ತುಂಬಾ ಒಂದು ಕ್ರಮಗಳನ್ನ ಕೈಗೊಂಡಿದ್ದಾರೆ. ನಿಮ್ಗೆ ಯಾವುದೇ ನ್ಯೂಸ್ ಬಂದ ತಕ್ಷಣ ಗೂಗಲ್ ಅಲ್ಲಿ ಚೆಕ್ ಮಾಡಿ ಅದನ್ನು. ಆ ಗೂಗಲ್ ಚೆಕ್ ಮಾಡಿದ ತಕ್ಷಣ ನಿಮಗೆ ಟ್ರಸ್ಟೆಡ್ ವೆಬ್ಸೈಟ್ಗಳು ಬರ್ತಾರೆ. ನಿಮ್ಗೆ ಯಾರೋ ಒಬ್ರು ಫೋಟೋ ಕಳಿಸ್ತಾರೆ. ಆ ಫೋಟೋನ ಕೆಲವೊಮ್ಮೆ ಮಾರ್ಪಡ್ ಫೋಟೋಗಳಿರ್ತವೆ, ಅಂದ್ರೆ ತಿರುಚಲಾದ ಫೋಟೋಗಳು. ಅದು ನಿಜ ಅಂತ ಕಂಡುಹಿಡಿಯೋದು ಹೆಂಗೆ? image.google.com, image.google.com ಹೋದ್ರೆ ಅಲ್ಲಿ ನಿಮಗೆ ಆ ಬರೋ ಫೋಟೋ ನೀವು ಅಪ್ಲೋಡ್ ಮಾಡ್ಬಿಟ್ರೆ ನಿಜವಾಗ್ಲೂ ಅದು ಯಾವಾಗ ಅಪ್ಲೋಡ್ ಆಗಿದ್ದು, ನಿಜವಾಗ್ಲೂ ಅದಕ್ಕೆ ಸಂಬಂಧ ನಿಮಗೆ ಅದು ನಿಜವಾಗ್ಲೂ ನಂಬಲಾದ ಫೋಟೋನ ಅಥವಾ ಹಳೆ ಫೋಟೋನ ಅದ್ರ ಬಗ್ಗೆ ಗೊತ್ತಾಗುತ್ತೆ. ಸೊ ಇಷ್ಟು ಹೇಳಿ ಯಾವುದೇ ಸುದ್ದಿಗಳನ್ನು ನಂಬೋಕ್ಕಿಂತ ಮುಂಚೆ ತಾವು ತುಂಬಾ ನಿಮ್ಮ ಒಂದು ಬುದ್ಧಿನ ಉಪಯೋಗಿಸಿ ಆಮೇಲೆ ಬೇರೆಯವರಿಗೆ ನ್ಯೂಸ್ನ ಫಾರ್ವರ್ಡ್ ಮಾಡಿ ಅಂತ.
ಒಂದು ಮಾಧ್ಯಮವೊಂದನೇ ಸಮಾಜ ಸುಧಾರಿಸ್ತದೆ ಅನ್ನೋದು ತಪ್ಪು ಕಲ್ಪನೆ. ಮಾಧ್ಯಮದ ಜೊತೆಗೆ ಸಾರ್ವಜನಿಕರ ಸಹಕಾರ ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಸಾರ್ವಜನಿಕರ ಸಹಕಾರ ಇಲ್ಲ ಅಂದ್ರೆ ಮಾಧ್ಯಮಗಳು ಕೆಲಸ ಮಾಡಕ್ ಆಗೋದೇ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೇನೆ. ಯಾವುದೋ ರಾಯಲ್ ಸರ್ಕಲ್ ಅಲ್ಲಿ ಒಂದು ಪ್ರತಿಭಟನೆ ಮಾಡ್ತಾ ಇದ್ರೆ ಗಾಡಿ ಹಾಕೊಂಡು ಹೋಗ್ತಾ ಇರ್ತಾರೆ ನೀರಿನ ಸಮಸ್ಯೆ ಬಗ್ಗೆ. ಏನೋ ಪ್ರತಿಭಟನೆ ಮಾಡ್ತಾರೆ ಅಂತ ಗಾಡಿ ಮೇಲೆ ಕೂತ್ಕೊಂಡು ಕೇಳ್ತಾರೆ, ಏನದು ಪ್ರತಿಭಟನೆ? ನೀರಿನ ಸಮಸ್ಯೆ ಅಂತ ಹೇಳ್ತಾರೆ. ಮನೆಗೆ ಹೋಗಿ ನೀರಿನ ಸಮಸ್ಯೆ ಐತಂದಾಗ ಅಬ್ಬಬ್ಬ ಏನಿನ ನೀರಿನ ಸಮಸ್ಯೆ ಯಾರು ಕಿವಿಗೆ ಕೇಳಲ್ಲ ಅಂತೇಳಿ ಅವರೇ ಮಾತಾಡ್ತಾರೆ. ಅಂದ್ರೆ ಅವರ ಕಳಕಳಿ ಏನು? ಅಲ್ಲಿ ಪ್ರತಿಭಟನೆ ಮಾಡ್ತಾ ಇರ್ತಾರೆ, ಹೋಗಿ ಪ್ರತಿಭಟನೆ ಏನಿಲ್ಲಲ್ಲ, ಮನೆಗೆ ಹೋಗಿ ಅವರು ವೈಯಕ್ತಿಕವಾಗಿ ನೀರಿನ ಸಮಸ್ಯೆ ಆದಾಗ ಏನ್ ಯಾರು ಕೇಳೋದಿಲ್ಲ ಹೇಳೋದಿಲ್ಲ ಅಂತ ಮಾತಾಡ್ತಾರೆ. ಅಂತಹ ಕಳಕಳಿ ಸಾಮಾಜಿಕವಾಗಿ ಇದೆ ನಮ್ಮಲ್ಲಿ. ಅಂದ್ರೆ ಯಾರಾದ್ರೆ ಬೇರೆ ಸಮಸ್ಯೆ ಬೇಡ, ನನ್ನ ಸಮಸ್ಯೆ ಮಾತ್ರ ದೊಡ್ಡದು. ಈ ಕಲ್ಪನೆಯಿಂದ ಸಾರ್ವಜನಿಕರು ಹೊರಗೆ ಬರ್ಬೇಕು ಅಂತ. ಪಕ್ಕದ ಮನೆಯ ಸಮಸ್ಯೆಯನ್ನು ಕೂಡ ಅಟ್ಲೀಸ್ಟ್ ಆಲಿಸುವಂತಹ ಗುಣ ಬಂದಾಗ ಮಾತ್ರ ಸಮಾಜ ಸುಧಾರಣೆ ಸಾಧ್ಯ ಆಗುತ್ತೆ. ಒಬ್ಬ IAS officer ಬೇರೆ ಊರಿಗೆ ವರ್ಗಾವಣೆ ಆದಾಗ Ballari ಮತ್ತು ಆ ಒಂದು ಜಿಲ್ಲೆಗೆ ಏನ್ ವ್ಯತ್ಯಾಸ ಅಂತಂದ್ರೆ Ballari ಜನ ಪ್ರಶ್ನೆ ಮಾಡಲ್ಲ ಅಂತ ಹೇಳ್ತಾರೆ. ಅಂದ್ರೆ ಎಲ್ಲಿ ಪ್ರಶ್ನೆ ಮಾಡ್ತಾ ಇರ್ತಾರೋ ಅಲ್ಲಿ ಸಮಾಜ ಸುಧಾರಣೆ ಆಗುತ್ತೆ ಅಂತ. ನಮ್ಮಲ್ಲಿ ಯಾರು ಪ್ರಶ್ನೆ ಮಾಡಲ್ಲ, ಅಧಿಕಾರಿನಾಗ್ಲಿ ಮತ್ತು ಜನಪ್ರತಿನಿಧಿಗಳನ್ನಾಗ್ಲಿ. ಇಲ್ಲಿ ಜನಪ್ರತಿನಿಧಿಗಳು ಬಂದ್ಬಿಟ್ರೆ ನೂರಾರು ಜನ ಹಿಂದೆ ಬಂದ್ಬಿಡ್ತಾರೆ. ಆಕ್ಚುಲಿ ಉಡುಪಿ ಆ ಕಡೆ ಎಲ್ಲ ಹೋದ್ರೆ ಅವರೇ ನಡ್ಕೊಂಡು ಹೋಗ್ತಿರ್ತಾರೆ ಶಾಸಕರು, ಒಬ್ರು ಇಬ್ರು ಮೂವರು ಇರ್ತಾರೆ ಅಷ್ಟೇ. ನಮ್ಮಲ್ಲಿ ಹಂಗಲ್ಲ, ಅದೇನಂತಾರಲ್ಲ ಕುರಿಗಳು ಸರ್ ಕುರಿಗಳು. ನಾವು ಯಾರೋ ಒಬ್ರು ಬಂದ್ರೆ ಈಗ ನೋಡಿ ಕಾರ್ಯಕ್ರಮಕ್ಕೆ ಒಬ್ಬ ಜನಪ್ರತಿನಿಧಿ ಶಾಸಕ ಸಚಿವ ಬಂದ್ರೆ 100 ಜನ ಬಂದ್ಬಿಡ್ತಾರೆ, 100 ಜನ ಅವರಿಂದ ಹೋಗ್ಬಿಡ್ತಾರೆ. ಕಾರ್ಯಕ್ರಮದ ಏನು ಅಂದ್ರೆ ಖಂಡಿತ ಇರ್ಲಿ, ಫಾಲೋವರ್ಸ್ ಇರ್ಲಿ, ಆದರೆ ಸಾಮಾಜಿಕ ಕಳಕಳಿ ಅಷ್ಟೇ ಮುಖ್ಯ ಆಗುತ್ತೆ ಅಂತ. ಕಾರ್ಯಕ್ರಮದ ಗಾಂಭೀರ್ಯತೆ ಇರ್ಬೋದು ಆ ವಿಚಾರದಲ್ಲಿ. ಅಂದ್ರೆ ಪತ್ರಿಕೋದ್ಯಮ ಅನ್ನೋದು ಕೇವಲ ಏಕವಾಗಿ ಇರಬಾರ್ದು, ಅದರಿಂದ ಸಾರ್ವಜನಿಕರು ಕೂಡ ಅದಕ್ಕೆ ಸ್ಪಂದಿಸಿದಾಗ ಒಂದು ಅರ್ಥ ಬರುತ್ತೆ ಅಂತ. ಈಗ ಸಾಕಷ್ಟು ಸುದ್ದಿ ಬರ್ದಿರ್ತೀವಿ, ಇವತ್ತು ಶುಭಂ ಗೋಲ್ಡ್ ಹಾಲ್ದು 2 ರೂಪಾಯಿ ಹೆಚ್ಚು ಮಾಡ್ಯಾರಂದ್ರೆ 4 ರೂಪಾಯಿ ಹೆಚ್ಚು ಮಾಡಿದ್ರು ಅಂತ ಯಾರು ಮಾತಾಡಲ್ಲ ಅದ್ರ ಬಗ್ಗೆ. ನಾವೇ ಪತ್ರಿಕೆಯವರೇ ಬರೀಬೇಕು, ಸುದ್ದಿ ಮಾಡ್ಬೇಕು, ನಾವೇ ಸಂತೋಷ ಪಡ್ಬೇಕು, ನಾವೇ ಲಿಂಕ್ಗಳು ಹಾಕ್ಬೇಕು, ನಾವ್ ಇದನ್ನ ಸುದ್ದಿ ಮಾಡಿದೀವಿ ಅಂತ ಸರ್. ಅಂತ ಪರಿಸ್ಥಿತಿಯಲ್ಲಿ ನಾವು ಬಂದು ನಿಂತಿದ್ದೀವಿ. ಓದ್ತಾರೆ, ಅದನ್ನ ಪ್ರತಿಕ್ರಿಯೆ ಇರಲ್ಲ.
ಈ ಮನೋಭಾವದಿಂದ ಹೊರಗೆ ಬರ್ಬೇಕಂತ. ಯಾವುದೇ ಒಂದು ಸಾಮಾಜಿಕ ಕಳಕಳಿಯಲ್ಲಿರುವಂತಹ ಸಾಮಾಜಿಕ ಸಮಸ್ಯೆ ಬಗ್ಗೆ ವರದಿ ಮಾಡಿದಾಗ ಅದು ಸಾಮಾಜಿಕ ಸಂಘಟನೆಗಳಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಅದಕ್ಕೆ ಧ್ವನಿ ಬಂದ್ರೆ ನಮಗೂ ಕೂಡ ಬರೆಯೋದಕ್ಕೆ, ಸುದ್ದಿ ಮಾಡೋದಕ್ಕೆ ಜೋಶ್ ಬರುತ್ತೆ. ಅಂದ್ರೆ ಇದಕ್ಕೆ ಸ್ಪಂದಿಸಿದ್ರು, ಓ ನಮ್ ಸುದ್ದಿಗೆ ಸ್ಪಂದಿಸಿದ್ರು ಅಂತ. ಈ ಮನೋಭಾವ ಕಡಿಮೆ ಆಗ್ತಾ ಇದೆ. ಇನ್ನು ಹೇಳ್ತಾರೆ, ಏನಪ್ಪ ನೀವು ಪೇಪರ್ ಆ ಸುದ್ದಿ ಇತ್ತು ಬರ್ದಿಲ್ಲ, ಈ ಸುದ್ದಿ ಇತ್ತು ಬರ್ದಿಲ್ಲ. ಅರೆ ನೀನು ಆ ಸುದ್ದಿ ಬಗ್ಗೆ ನೀನ್ ಏನ್ ಮಾಡಿದೆ? ಏನಾದ್ರು ಒಂದು ಮೆಮೊರಂಡಮ್ ಕೊಟ್ಯಾ ಸಂಬಂಧಪಟ್ಟ ಅಧಿಕಾರಿಗಾಗ್ಲಿ, ಸಚಿವರಿಗಾಗ್ಲಿ, ಶಾಸಕರಿಗೆ? ಅದೇನು ಮಾಡಲ್ಲ. ಪತ್ರಕರ್ತರು ಏನ್ ಮಾಡ್ತೀರಿ ನೀವು ಅಂತ ಕೇಳ್ತಾರೆ. ಅಂದ್ರೆ ನೀವೇನ್ ಮಾಡ್ತೀರಿ ಅಂತ ಪ್ರಶ್ನೆ ಮಾಡ್ಕೊಂಡಾಗ ಪತ್ರಕರ್ತರು ಏನ್ ಮಾಡ್ತಾರೆ ಅನ್ನೋದು ಗೊತ್ತಾಗುತ್ತೆ ಅಂತ. ಯಾರೋ ಫೋನ್ ಮಾಡ್ತಾರೆ, ಏ ಇಷ್ಟು ಸಮಸ್ಯೆ ಐತೆ ಊರಾಗ, ನೀವೇನ್ ಬರ್ತಾ ಇಲ್ಲ ಅಂತ. ಅದೇ ಊರವ್ರು ಹೋಗಿ ಯಾರಿಗೆ ಸಂಬಂಧಪಟ್ಟಂತ ಸಚಿವರು, ಶಾಸಕರಿಗೆ ಮಾತಾಡಿದ್ರಿ, ಸಂಬಂಧಪಟ್ಟ ಅಧಿಕಾರಿಗೆ ಮಾತಾಡಿದ್ರಿ, ಅವ್ರ ಮನೆ ಅವ್ರ ಅಧಿಕಾರಿ ಕಚೇರಿ ಮುಂದೆ ಯಾರು ಧರಣಿ ಮಾಡಿದ್ರಿ, ಅದು ನೋಡಲ್ಲ. ಅಂದ್ರೆ ನಿಮ್ಮಲ್ಲಿ ಸಂಘಟನೆ ಇರ್ತಾರೆ, ಪತ್ರಿಕೆ ಅದಕ್ಕೆ ಸಾಥ್ ಕೊಟ್ಟಾಗ ಆ ಸಮಸ್ಯೆ ಪರಿಹಾರ ಆಗುತ್ತೆ ಎನ್ನುವಂತಹ ವಿಚಾರದಲ್ಲಿ ಪ್ರತಿಯೊಬ್ಬ ಸಾರ್ವಜನಿಕರ ಆಲೋಚನೆ ಮಾಡಿದ್ರೆ ಸಮಾಜ ಮತ್ತು ಪತ್ರಿಕೋದ್ಯಮ ಸೇರಿ ಸ್ವಸ್ಥ ಸಮಾಜವನ್ನ ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಈಗ ನೋಡಿ, ತಿಮ್ಮಪ್ಪ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಈ ಒಂದು ಕಾರ್ಯಕ್ರಮ ಮಾಡುವಂತ ಅಗತ್ಯ ಇರ್ಲಿಲ್ಲ. ನಮ್ದು ಹೆಂಗೆ ಅಂತಂದ್ರೆ ಪತ್ರಿಕಾ ದಿನಾಚರಣೆ ಪತ್ರಕರ್ತರೇ ಮಾಡುವಂತಹ ವಿಚಾರದಲ್ಲಿ ನಾವು ಬಂದು ನಿಂತಿದೀವಿ ಅಂತ. ನಮ್ಮನ್ನ ನಾವೇ ಸನ್ಮಾನ ಮಾಡಿಸ್ಕೋಬೇಕು, ನಮ್ಮನ್ನ ನಾವೇ ಹೊಗಳಿಕೋಬೇಕು, ಇದೊಂಥರ ಮುಜುಗರ ಸಂಗತಿ. ಇದೆಲ್ಲ ಮಾಡೋದು ಬೇಡ ಎನ್ನುವಂತಹ ಕಾರಣಕ್ಕಾಗಿ ವಿಶೇಷವಾದಂತಹ ಕಳಕಳಿಯಿಂದ ನಮ್ಮ JP foundation ಮತ್ತು ಆಮೇಲೆ ಈಗ ನೋಡಿ, 1,00,000 ರೂಪಾಯಿ ಖರ್ಚು ಮಾಡೋದಕ್ಕೆ 10 ಸಾರಿ ಆಲೋಚನೆ ಮಾಡ್ತೀವಿ. 2-3 ಲಕ್ಷ ಖರ್ಚು ಮಾಡ್ಕೊಂಡು ಈ ಕಾರ್ಯಕ್ರಮ ಮಾಡ್ಬೇಕಂದ್ರೆ ಖಂಡಿತ ಆ ದಾನ ಕೂಡ ಎಲ್ಲರಿಗೂ ಬರಕ್ ಸಾಧ್ಯನೇ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೇನೆ. ಅಂದ್ರೆ 3 ಲಕ್ಷ ಇದ್ರೆ ನಾನು ಒಂದು ವರ್ಷ ಬದುಕಬಹುದು ಅನ್ನುವಂತ ವಿಚಾರವನ್ನ ಆಲೋಚನೆ ಮಾಡ್ತೀವಿ. ಅರೆ ನಾನು ಪತ್ರಿಕೋದ್ಯಮದಿಂದ ಬಂದಿದ್ದೀನಿ, ಪತ್ರಕರ್ತರ ಸಮಸ್ಯೆಯನ್ನ ಹತ್ತಿರದಿಂದ ನೋಡಿದ್ದೀನಿ, ಆ ಪತ್ರಕರ್ತರಿಗೆ ನನ್ನಿಂದ ಏನಾದ್ರೂ ಆಗ್ಬೇಕು ಅನ್ನುವಂತ ಕಳಕಳಿ. ಇದ್ರ ಜೊತೆಗೆ ಪತ್ರಿಕಾ ದಿನಾಚರಣೆ ಒಂದು ರೀತಿ ಮಾದರಿಯಾಗಿರ್ಬೇಕು ಅನ್ನುವಂತಹ ಕಲ್ಪನೆಯಲ್ಲಿ ಈ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಕೂಡ ಪ್ರತಿಭಾ ಪುರಸ್ಕಾರ ಮಾಡುವಂತಹ ಕಾರ್ಯಕ್ರಮ. ಕೆಲವೊಬ್ಬರು ಪ್ರಶ್ನೆ ಮಾಡ್ತಾರೆ, ಪ್ರತಿಭಾ ಪುರಸ್ಕಾರಕ್ಕೂ ಮತ್ತು ಪತ್ರಿಕಾ ದಿನಾಚರಣೆ ಕಾರಣಕ್ಕೆ ಏನಂದ್ರೆ, ಪತ್ರಿಕಾ ದಿನಾಚರಣೆ ಪತ್ರಕರ್ತರು ಎಲ್ಲರಿಗೂ ಮಾದರಿಯಾಗಿರ್ಬೇಕು. ಈ ಮಾದರಿತನ ಪತ್ರಿಕಾ ದಿನಾಚರಣೆ ಪತ್ರಕರ್ತರ ಸನ್ಮಾನಕ್ಕೆ ಸೀಮಿತ ಆಗಬಾರ್ದು. ಸರ್ಕಾರಿ ಶಾಲೆ ಓದಿದ ಮಕ್ಕಳಿಗೂ ಕೂಡ ಆ ಒಂದು ಪತ್ರಿಕಾ ದಿನಾಚರಣೆ ಪ್ರೇರಣೆಯಾಗಬೇಕು ಎನ್ನುವಂತ ಕಾರಣಕ್ಕಾಗಿ ಈ ಒಂದು ಕಲ್ಪನೆಯಲ್ಲಿ ಪತ್ರಿಕಾ ದಿನಾಚರಣೆ, ಹಿರಿಯ ಪತ್ರಕರ್ತರಿಗೆ ಸನ್ಮಾನ, ಅದೇ ರೀತಿಯಾಗಿ ಪ್ರತಿಭಾ ಪುರಸ್ಕಾರ, ಅದರಲ್ಲೂ ಸರ್ಕಾರಿ ಶಾಲೆ ಮಕ್ಕಳಿಗೆ ಇದು ಒಂದು ಅರ್ಥಪೂರ್ಣವಾದಂತಹ ಕಾರ್ಯಕ್ರಮ ಅಂತ ಹೇಳಕ್ ಇಷ್ಟಪಡ್ತಾ.
ಜೀವಿಗಳು ಜನ್ಮ ತಾಳಿದವು, ಪಶು, ಪಕ್ಷಿ, ಪ್ರಾಣಿ, ಜೊತೆಗೆ ಮನುಷ್ಯ. ಎಲ್ಲ ಪ್ರಾಣಿಗಳಲ್ಲಿ ಅತ್ಯಂತ ದುಃಖಿಯಾದ ಪ್ರಾಣಿ ಮನುಷ್ಯ. ಮನುಷ್ಯನಷ್ಟು ಯಾವ ಪ್ರಾಣಿ ದುಃಖಿ ಇಲ್ಲ. ಮತ್ತು ಎಷ್ಟು ದೇವ್ರ ಗುಡಿಗೆ ಹೋಗ್ಯಾನ, ಎಷ್ಟು ಕಾಯಿ ಬಡಿಸ್ಯಾನ, ಎಷ್ಟು ದೇವ್ರ ನಮಸ್ಕಾರ ಮಾಡ್ಯಾನ, ಮತ್ತು ವಾಸ್ತು ಮನೆ ಕಟ್ಟ್ಯಾನ, ನೀವು ಕೇಳ್ರಿ. ಅವ್ರು ಅನ್ನೋದು ಎಲ್ಲ ಐತ್ರಿ, ಕಣ್ಣಿಗೆ ಕಾಣಿಸ್ತದೆ, ಕೈ ಬರೋದು ಎಲ್ಲ ಬರ್ಬಸ್ಸು. ಯಾಕೆ ಮನುಷ್ಯ ದುಃಖಿ ಅದ?
ಇನ್ನು ಸಂತೋಷ, ಉತ್ಸಾಹ, ಈ ಸಂತೋಷ ಕ್ಷಣ ಹೇಗೆ ಹೆಚ್ಚಿಸಿಕೊಳ್ಬೇಕು, ಯಾಕೆ ಮನಸ್ಸಿಗೆ ದುಃಖ ಆಯ್ತು, ಇನ್ನು ಸಂತೋಷ ಕ್ಷಣ ಹೇಗೆ ಹೆಚ್ಚಿಸಿಕೊಳ್ಬೇಕು, ಹೇಗೆ ಬದುಕಿದ್ರೆ ಈ ಮನುಷ್ಯ ಸಂತೋಷವಾಗಿ ಬದುಕಬಲ್ಲ ಈಗ ನೋಡಿ, ಒಂದು ಗಿಡ ಇರ್ತದೆ, ಒಂದು ಗಿಡ ಇನ್ನೊಂದು ಗಿಡ ಕೂಡ ಜಗಳ ಇಲ್ಲ, ಮಕ್ಕಳ ಗಿಡ ಕೂಡ ಜಗಳ ಇಲ್ಲ, ಕೋರ್ಟ್ಗೆ ಹೋಗಿಲ್ಲ, ಕಚೇರಿಗೆ ಹೋಗಿಲ್ಲ. ನಮ್ಮ ಮಗ್ಳ ಮನೆಯವರು ಜಗಳಾಡವು, ಕೋರ್ಟ ಕಚೇರಿಗೆ ಹೋಗ್ಯವು. ಒಂದು ಗಿಡ ಇನ್ನೊಂದು ಗಿಡ ಕೂಡ ಬಡದಾಡಿಲ್ಲ. ಆ ಗಿಡ ಏನ್ ಮಾಡಬೇಕಪ್ಪ ಅಂದ್ರ ಎಷ್ಟು ಪಕ್ಷಿ ಬರಲಿ ಗೂಡು ಕಟ್ಟಕ್ಕೆ ಆಶ್ರಯ ಮಾಡಿಕೊಟ್ಟೈತಿ. ನಾವು ಒಂದು ಸಣ್ಣ ಬೆಡ್ರೂಮ್ ಕಟ್ಟ ಬಾಡಿಗೆ ತೋತೀವಿ. ಯಾವ ಗಿಡ ಯಾವ ಪಕ್ಷದಿಂದಲೂ ಎಷ್ಟು ವರ್ಷ ಗೂಡು ಕಟ್ಟಿ ಬಾಡಿಗೆ ಕೇಳಿಲ್ಲ. ಎಷ್ಟು ಹಣ್ಣು ಕೊಟ್ಟದ ತಾ ತಿಂದಿಲ್ಲ, ಮನುಷ್ಯ ತಿಂದನು. ತಾ ತಿಂದು ಸಂತೋಷ ಪಡ್ಲಿ ಗಿಡ ಇನ್ನೊಬ್ರು ತಿಂದು ಸಂತೋಷ ಪಟ್ಟಿಲ್ಲ. ಎಷ್ಟೋ ಜನ ಆ ಗಿಡದಾಗ ಬದುಕ್ಯಾರ, ಬಿಸಿಲು ತಾಪ ಕಳ್ಕೊಂಡ್ರು. ಆ ಗಿಡ ನಮ್ಮ ಜಾತಿಯ ಬರೀ, ನಮ್ಮ ಪಕ್ಷದ ಬರೀ, ಬೇರೆ ಜಾತಿ ಬರೋಣ ಮನುಷ್ಯನ ಗಿಡ. ವೃಕ್ಷ ದೇವತೆ ನಾವು ಯಾಕೆ ಪೂಜೆ ಮಾಡ್ತೇವಂದ್ರ ಇಡೀ ವಿಶ್ವ ಕೂಡ ಸಂತೋಷ ಪಟ್ಟೈತೆ ಹೊರತಾಗಿ ಇನ್ನೊಬ್ರಿಗೆ ಕೇಳಿ ದುಃಖ ಪಟ್ಟಿಲ್ಲ. ಗಿಡ ಅಂದ್ರೆ ಯಾರಿಗೆ ಕೇಳ್ತಾನು, ಬಂದವರಿಗೆಲ್ಲ ಕೊಟ್ಟೈತೆ ಹೊರತಾಗಿ ಮನಸ್ಸಿಗೆ ಏನೂ ಕೇಳಿಲ್ಲ. ತನಗೆ ಏನ್ ಬೇಕು ಜೀವಸತ್ವ ಭೂಮಿ ಅಂತ ಕೇಳ್ತಿ, ಬಿಸಿಲು ಕೇಳ್ತಿ, ಮನಸ್ಸಿಗೆ ಏನು ಕೇಳಿಲ್ಲ. ಒಂದ್ ಎತ್ತ ರೈತ ಇರ್ತಾನೆ, ರೈತರು ಕೂಡ ಹೊಲ ಗಳೆ ಹೊಡೆದಾಗ, ಮಡಿಕೆ ಹೊಡೆದಾಗ, ನೇಗಿಲ ಹೊಡೆದಾಗ, ಜೋಳ ಬಿತ್ತು, ಜೋಳ ಬಿತ್ತದ ಎಡಿ ಹೊಡೆದು ತೆನಿ ಹಾಕಿ ರಾಶಿ ಮಾಡೋ ಮುಂದ ರೈತಗಂತ ಎತ್ತ ಏನಪ್ಪ ಚಲೋ ಅಂತ ಕಾಳ ನೀ ತಿಂದು ದಂಡ ಕುಡ್ದು ಎತ್ತ. ಮತ್ತು ಅಕಸ್ಮಾತ್ ಎತ್ತುಗಳ ಕೂಡಿ ನಮ್ಮ ಕೈಯಲ್ಲಪ್ಪ ದಂಡದಾಗ ನೀರು ತಿನ್ನೋ ಕಾಳನ್ನ ಕೊಡಿದ್ರೆ ಯಾರು ಎತ್ತಿ ಕಟ್ಟುದಿಲ್ಲ. ಇಡೀ ವಿಶ್ವದಲ್ಲಿ ಪಶು ಪಕ್ಷಿ ಪ್ರಾಣಿ ನಿಸರ್ಗ ಜೀವ ಸಂಕುಲ ಎಲ್ಲ ಕೊಡ್ಬೇಕಂತ ಬಂದವು. ಹೋಗ್ಬೇಕಂದ್ರೆ ಮನುಷ್ಯ ಒಬ್ಬನೇ. ಅವು ಯಾಕೆ ಸಂತೋಷ ಅಂದ್ರ ಯಾವ್ದನ್ನೂ ಆಸ್ಪತ್ರೆ ಇಲ್ಲ. ಮತ್ತು ದಂಧ ಹೋದ್ರೆ ನೀವು ಕೇಳ್ಬೋದು, ಯಾವ ಮನುಷ್ಯನ ಸಂಪರ್ಕ ಬಂದು ಅವು ದವಾಖಾನೆ ಅವ. ಈ ಕಾರಣ ಇರ್ತಾವಲ್ಲ ಪಶು ಪಕ್ಷಿ ಪ್ರಾಣಿ ಅದಕ್ಕೆ ದವಾಖಾನೆ ಅವನು. ಯಾವ ಮನುಷ್ಯನ ಸಂಪರ್ಕ ಬಂದು ಅವು ದವಾಖಾನೆ. ಇಡೀ ವಿಶ್ವದಲ್ಲಿ ಪಶು ಪಕ್ಷಿ ಪ್ರಾಣಿ ನಿಸರ್ಗ ಜೀವ ಸಂಕುಲ ಒಟ್ಟು ಸಂತೋಷ ಪಡ್ತೈತೆ ಹೊರತಾಗಿ ಇನ್ನೊಬ್ಬರ ಕೇಳಿ ದುಃಖ ಪಟ್ಟಿಲ್ಲ. ಯಾಕಂದ್ರ ಮಾತಾಡಕ್ಕೆ ಅವಕಾಶ ಇಲ್ಲ. ದಾಸರ ಆಟಲ್ಲ, ದೋಷದ ಊಟಲ್ಲ, ಹರಿ ಹೊಳಲ್ಲ, ಗುಳ್ಳವ ದೇವರಲ್ಲ, ಬೆಕ್ಕ ಜನಗೆಲ್ಲ, ಕಾಳು ಬಸವಣ್ಣಲ್ಲ, ಹುಡುಕಿ ಹಾಣ್ತಲ್ಲ, ಹುಡುಕಿ ಬಾಯಲ್ಲ, ಹಳ್ಳಿ ಊರಲ್ಲ, ಕೊಳ್ಳಿ ಬೆಳಕಲ್ಲ, ಸುಳ್ಳ ಜಲಮಲ್ಲ. ಸುಳ್ಳಿಗೆ ಸಂಧಿ ಮನಿ, ಕೊಳಗೋಡ ಕತ್ಲು ಮನಿ, ನಿಂತಾಡ ಹಂದಿ ಮನಿ, ಬಡ ಮನುಷ್ಯ ಜೇಲ ಮನಿ, ರೊಕ್ಕಡಗೆ ಬೇಗ ಮನಿ, ಸರಿಯಾಗಿ ಕೊಟ್ಟರೆ ಗಟರ ಮನಿ, ಸರಿಯಾಗಿ ಕಟ್ಟಿ ಮನಿ. ಅದಕ್ಕೆ ಲಿಂಗ ಹುಟ್ಟಿದ ನೀರಾಗ, ಸಂಕಟ ಸಮುದ್ರದಾಗ, ವಾಸ ಹುಟ್ಟಿದ ಖ್ಯಾತಿ ಹೊಡೆಯಾಗ ಇತ್ತೆ ಹುಟ್ಟಿದ್ದು ನಿಮ್ಮಂತ ಶಿಕ್ಷಕರ ಮಕ್ಕಳ ಹೃದಯ ನಮ್ಮ ನಮಸ್ಕಾರ.